ವಿಜಯಪುರ ಕೆಂಪೇಗೌಡರು ದೂರದೃಷ್ಟಿ ವ್ಯಕ್ತಿಯಾಗಿದ್ದರು ಎಂದು ಜೆಸಿಐ ಮಾಜಿ ಅಧ್ಯಕ್ಷರಾದ ಮುನಿ ವೆಂಕಟಪ್ಪ ಹೇಳಿದರು. ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪಿಯು ವಿಭಾಗ ಕಾಲೇಜಿನಲ್ಲಿ ವಿಜಯಪುರ ಪಟ್ಟಣದ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕಮಲ ಹಂಪನ್ ಅವರು ಸಂತಾಪ ಹಾಗೂ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿ, ಶತಮಾನಗಳ ಹಿಂದೆಯೇ ಬೆಂಗಳೂರು ಮಹಾನಗರದ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಿದ ಕೆಂಪೇಗೌಡರವರು ದೂರದೃಷ್ಟಿಯುಳ್ಳ ವ್ಯಕ್ತಿಯಾಗಿದ್ದರು ಹಾಗೂ ಬೆಂಗಳೂರಿನಂತಹ ಮಹಾನಗರವನ್ನ ಮುಂದಾಲೋಚನೆಯಿಂದ ತಲತಲಾಂತರಗಳಿಗೂ ಯೋಗ್ಯವಾಗುವ ರೀತಿಯಲ್ಲಿ ನಗರ ನಿರ್ಮಾಣವನ್ನ ಕಟ್ಟಿದ್ರು. ಜೊತೆಗೆ ರೈತರ ಪಾಲಿಗೆ ನೀರು ಒದಗಿಸುವ ಕೆರೆಗಳನ್ನ ನಿರ್ಮಾಣ ಮಾಡಿದ್ರು ಹಾಗೂ ನಗರದಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ಪ್ರತ್ಯೇಕವಾದ ವ್ಯವಸ್ಥೆಯನ್ನ ಕಲ್ಪಿಸಿದ್ರು. ಉತ್ತಮ ಜನಪರವಾದ ಆಡಳಿತ ನಡೆಸಿದ ಕೆಂಪೇಗೌಡರು ತಮ್ಮ ದೂರದೃಷ್ಟಿತ್ವದಿಂದಾಗಿ ಕೋಟ್ಯಾಂತರ ಜನರ ನೆಲೆಯಾಗಿ ಬೆಂಗಳೂರು ಮಾರ್ಪಟ್ಟಿದೆ. ಎಲ್ಲ ಸಮುದಾಯಗಳಿಗೂ ಅನುಕೂಲವಾಗುವ ನಿಟ್ಟಿನಲ್ಲಿ ಬಳೆಪೇಟೆ, ತಿಗಳರಪೇಟೆ ಸೇರಿದಂತೆ ವಿವಿಧ ಪೇಟೆಗಳನ್ನು ಸ್ಥಾಪಿಸಿ ವಾಣಿಜ್ಯ ವಹಿವಾಟುಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಕೆಂಪೇಗೌಡರ ನೂರ ಎಂಟು ಅಡಿ ಪುತ್ಥಳಿಯನ್ನ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸ್ಥಾಪಿಸುವ ಮೂಲಕ ರಾಜ್ಯ ಸರ್ಕಾರ ವಿಶ್ವಮಾನ್ಯತೆ ನೀಡಿರುವುದು ಸಂತಸ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಾಹಿತಿ ಚಂದ್ರಶೇಖರ್ ಹಡಪದ್ ಉಪನ್ಯಾಸ ನೀಡಿ ಮಾತನಾಡಿ, ಅವರು ಕನ್ನಡ ಭಾಷೆಯಲ್ಲಿ ಬರೆದ ಭಾರತೀಯ ಬರಹಗಾರರಾಗಿದ್ದರು. ಕರ್ನಾಟಕದ ದೇವನಹಳ್ಳಿಯಲ್ಲಿ ಜನಿಸಿದ ಅವರು ಪ್ರಾಚೀನ ಕೃತಿಗಳ ವಿದ್ವಾಂಸರಾಗಿ ಮತ್ತು ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದ್ರು ಮತ್ತು ಕನ್ನಡ ಸಾಹಿತ್ಯದ ವಿವಿಧ ಪ್ರಕಾರಗಳು ಮತ್ತು ಜೈನ ಧರ್ಮವನ್ನು ಒಳಗೊಂಡಿರುವ ವಿಷಯಗಳ ಬಗ್ಗೆ ಅಧ್ಯಯನವನ್ನು ಕೈಗೊಂಡರು. ಬೆಂಗಳೂರು ಜಿಲ್ಲೆ ದೇವನಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೈದರ ಅಕ್ಟೋಬರ್ ಇಪ್ಪತ್ತೆಂಟರಂದು ಜನಿಸಿದರು. ತಂದೆ ಸಿ ರಂಗಧಾಮನಾಯಕ್, ತಾಯಿ ಲಕ್ಷ್ಮಮ್ಮ. ಚಳ್ಳಕೆರೆಯಲ್ಲಿ ಪ್ರಾರಂಭವಾದ ಪ್ರಾಥಮಿಕ ವಿದ್ಯಾಭ್ಯಾಸ ಬೇರೆ ಬೇರೆ ಊರುಗಳಲ್ಲಿ ಮುಂದುವರಿಯಿತು. ತುಮಕೂರಿನಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸವಾಗಿ ಕಾಲೇಜು ವಿದ್ಯಾಭ್ಯಾಸ ಮೈಸೂರಿನಲ್ಲಿ ಮುಂದುವರೆದು ಬಿಎ ಆನರ್ಸ್ ಮಾಡಿದರು. ಕನ್ನಡದ ಅಧ್ಯಾಪಕರಾಗಿ ಶಿಕ್ಷಣ ವೃತ್ತಿಗೆ ಪ್ರವೇಶಿಸಿ ಬೆಂಗಳೂರು ಮತ್ತು ಮೈಸೂರು ಮಹಾರಾಣಿ ಕಾಲೇಜುಗಳಲ್ಲಿ ಪ್ರಾಧ್ಯಾಪಕರಾಗಿ, ಬೆಂಗಳೂರಿನ ವಿಜಯನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿದರು. ಸರ್ಕಾರಿ ಸೇವೆಯಿಂದ ನಿವೃತ್ತರಾದ ಮೇಲೆ ಮೈಸೂರು ವಿಶ್ವವಿದ್ಯಾಲಯದ ಜೈನಶಾಸ್ತ್ರ ಪ್ರಾಕೃತ ಅಧ್ಯಯನದ ಪ್ರಾಧ್ಯಾಪಕರು, ಅಧ್ಯಕ್ಷರು, ಹಂಪಿ ವಿಶ್ವವಿದ್ಯಾನಿಲಯದ ಸಂದರ್ಶಕರು, ಪ್ರಾಧ್ಯಾಪಕರಾಗಿದ್ದರು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಿಜಯಪುರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಜೆಎನ್ ಶ್ರೀನಿವಾಸ್ ವಹಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಆರ್ಎಸ್ ಬಸವರಾಜ್, ಜೆಸಿಐ ಅಧ್ಯಕ್ಷರಾದ ಬೈರೇಗೌಡ, ಕೆಎಚ್ ಚಂದ್ರಶೇಖರ್, ಪುರಸಭೆ ಸದಸ್ಯರಾದ ಎಂ ರಾಜಣ್ಣ, ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯದರ್ಶಿ ಪ್ರಕಾಶ ಸರಸ್ವತಿ, ಕಾಲೇಜು ಪ್ರಾಂಶುಪಾಲರಾದ ಗೋಪಾಲಯ್ಯ, ಉಪನ್ಯಾಸಕರಾದ ಭಾರತಿ, ಅಮೃತ ಕಾಲೇಜು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹಾಜರಿದ್ದರು.
ಭ್ರಾತೃತ್ವವನ್ನ ನಿಭಾಯಿಸೋದಿದೆಯಲ್ಲ, ಅದು ಕಷ್ಟದ ಕೆಲಸ. ಅಂಥದ್ದನ್ನ ನಿಭಾಯಿಸಿ ಶ್ರೇಷ್ಠ ಸಾಧನೆಯನ್ನ ಮಾಡ್ತಾನೆ. ತನ್ನ ಸಾಹಿತ್ಯದ ಮೂಲಕ ಇಡೀ ಲೋಕಕ್ಕೆ, ಇಡೀ ಸಾಹಿತ್ಯ ಲೋಕಕ್ಕೆ ಒಂದು ಆಸ್ತಿಯಾಗಿರ್ತಕ್ಕಂಥ ಕಮಲಾ ಹಂಪನ ಅವರು ಮೃದುವಾದ ಹೃದಯ, ಕಠಿಣ ನಿರ್ಧಾರಗಳ ಮೂಲಕ ಶ್ರೇಷ್ಠ ಸಾಧನೆಯನ್ನು ಮಾಡಿರ್ತಕ್ಕಂಥ ಕಮಲಾ ಹಂಪನವರ ಬಗ್ಗೆ ಆ, ಒಂದೆರಡು ವಿಚಾರಧಾರೆಗಳನ್ನ ನಾನು ಯಾವುದೇ ಅವರ ವೃತ್ತಿಯನ್ನಾಗಲಿ ಅವ್ರದ್ದು ಯಾವುದನ್ನು ಹೇಳಿಲ್ಲ, ಹೇಳೋದಕ್ಕೆ ಸಮಯನೂ ಕೂಡ ಇಲ್ಲ, ಇನ್ನು ಬೇರೆ ಮಾತನಾಡೋರಿದ್ದಾರೆ. ಹಾಗಾಗಿ ಕಮಲಾ ಹಂಪನ ನಮಗೊಂದು ದಾರಿ ದೀಪ. ಅವರ ಆದರ್ಶಗಳು, ಅವರ ಪುಸ್ತಕಗಳು, ಅವರೇ ಆಗಿರ್ತಕ್ಕಂಥ ಗೈಡ್ಸ್ ಅಂತ ಹೇಳ್ತೀವಿ ನಾವು. ದೊಡ್ಡ ಪ್ರಬಂಧವನ್ನು ಮಂಡಿಸಿದ್ದಾರೆ. ಅವರ ಸಾಹಿತ್ಯವನ್ನು ಓದಿ ಓದಿದಾಗ ಮಾತ್ರ ನಮಗೆ ನಮಗೆ ನಮಗೂ ಒಂದು ಹೆಮ್ಮೆ ಇದೆ, ಗೌರವಿಸ್ತಾರೆ. ಹೌದು, ನಾನು ಇಂತಹ ಸೊಸೆಯನ್ನು ಪಡೆದಿದ್ದನ್ನ ಸೌಭಾಗ್ಯ ಅಂತ ಹೇಳ್ಕೊಳ್ತಾರೆ. ಅಂದ್ರೆ ಓದಿನಲ್ಲೂ ವಿದ್ವತ್ತಿನಲ್ಲೂ ಜೊತೆಗೆ ಮನೆ ವಾರ್ತೆಯಲ್ಲೂ ಕೂಡ ಅವರು ಅಷ್ಟು ಶ್ರೇಷ್ಠ ವ್ಯಕ್ತಿಯಾಗಿದ್ರು ಕಮಲಾ ಹಂಪನ ಅನ್ನೋದಕ್ಕೆ ಅದಕ್ಕೆ ಸಾಕ್ಷಿ. ಆ ನಾನು ಅವರು ಮೊನ್ನೆ ಅವ್ರ ಮಗಳು ಆರ್ತಿ ಅಂತ ಇದ್ದಾರೆ, ದೂರದರ್ಶನದಲ್ಲಿದ್ದರು. ನಾನು ಮೊನ್ನೆ ಎರಡು ಮೂರು ದೂರದರ್ಶನ ಕಾರ್ಯಕ್ರಮಕ್ಕೆ ಹೋದಾಗ ಅವರೇ ಅದನ್ನ ಇದನ್ನ ನಿರ್ವಹಣೆ ಮಾಡ್ತಾ ಇದ್ದಿದ್ದು, ಆರ್ತಿ ಅಂತ ಹೇಳ್ಬಿಟ್ಟು. ಅವ್ರಿಗೆ ಹೇಳಿದಾಗ, ಇಲ್ಲ ಅಮ್ಮ ಎಲ್ಲ ವಿಚಾರಗಳಲ್ಲೂ ಶಿಸ್ತನ್ನ ಪಾಲಿಸ್ಕೊಂಡು ಬಂದಿದ್ರು ಸರ್ ಅಂತ ಹೇಳ್ಬಿಟ್ಟು, ನಾನು ಮೊನ್ನೆ ಅವ್ರು ತೀರ್ಕೊಂಡಾಗ್ಲೂ ಕೂಡ ಅಲ್ಲಿ ಹೋಗಿ ಅವರನ್ನ ಮಾತಾಡಿಸಿದಾಗ ಅದನ್ನೇ ಹೇಳಿದ್ರು ಅವ್ರು. ಇಲ್ಲ, ಅಮ್ಮನಂತವರು ತುಂಬಾ ಅಪರೂಪ, ಎಲ್ಲರಿಗೂ ಅಮ್ಮ ಇದ್ದಾರೆ. ಈಗ ನಿಮ್ಗೆಲ್ಲ ನಮ್ಗೆಲ್ಲ ತಾಯಿನೇ ತಾನೆ. ತಾಯಿ ತನ್ನ ಎದೆಯ ರಕ್ತವನ್ನ ಬಸಿದು ನಮ್ಮನ್ನ ಜೀವ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಬದುಕನ್ನ ಕಟ್ಕೊಂಡಿದ್ದೇವೆ, ಇಲ್ಲೆಲ್ಲ ಇದ್ದೇವೆ ಅಲ್ವಾ? ಹಾಗಾದ್ರೂ ಕೂಡ ನೀವು ಅಮ್ಮನ್ನ ಎಷ್ಟೋ ಸಾರಿ ಬೈತೀರಿ, ಹೋಗಮ್ಮ ನಿನ್ಗೇನು ಗೊತ್ತಾಗಲ್ಲ ಅಂತ. ಅಂತವ್ರು ಇದ್ದೀರಾ ಇಲ್ವಾ? ಇದ್ದೇ ಇರ್ತೀವಿ, ನಾನು ಇದ್ದೀನಿ. ಎಷ್ಟೋ ಸಾರಿ ರೇಗಿರ್ತೀವಿ ಅಮ್ಮನಿಗೆ ಅಲ್ವಾ? ಹಾಗೆ ಅಮ್ಮನಂತ ಶ್ರೇಷ್ಠ ಭ್ರಾತೃತ್ವವನ್ನ ನಿಭಾಯಿಸೋದಿದೆಯಲ್ಲ, ಅದು ಕಷ್ಟದ ಕೆಲಸ. ಅಂಥದ್ದನ್ನ ನಿಭಾಯಿಸಿ ಶ್ರೇಷ್ಠ ಸಾಧನೆಯನ್ನ ಮಾಡ್ತಾನೆ. ತನ್ನ ಸಾಹಿತ್ಯದ ಮೂಲಕ ಇಡೀ ಲೋಕಕ್ಕೆ, ಇಡೀ ಸಾಹಿತ್ಯ ಲೋಕಕ್ಕೆ ಒಂದು ಆಸ್ತಿಯಾಗಿರ್ತಕ್ಕಂಥ ಕಮಲಾ ಹಂಪನ ಅವರು ಮೃದುವಾದ ಹೃದಯ, ಕಠಿಣ ನಿರ್ಧಾರಗಳ ಮೂಲಕ ಶ್ರೇಷ್ಠ ಸಾಧನೆಯನ್ನು ಮಾಡಿರ್ತಕ್ಕಂಥ ಕಮಲಾ ಹಂಪನವರ ಬಗ್ಗೆ ಆ, ಒಂದೆರಡು ವಿಚಾರಧಾರೆಗಳನ್ನ ನಾನು ಯಾವುದೇ ಅವರ ವೃತ್ತಿಯನ್ನಾಗಲಿ ಅವ್ರದ್ದು ಯಾವುದನ್ನು ಹೇಳಿಲ್ಲ, ಹೇಳೋದಕ್ಕೆ ಸಮಯನೂ ಕೂಡ ಇಲ್ಲ, ಇನ್ನು ಬೇರೆ ಮಾತನಾಡೋರಿದ್ದಾರೆ. ಹಾಗಾಗಿ ಕಮಲಾ ಹಂಪನ ನಮಗೊಂದು ದಾರಿ ದೀಪ. ಅವರ ಆದರ್ಶಗಳು, ಅವರ ಪುಸ್ತಕಗಳು, ಅವರೇ ಆಗಿರ್ತಕ್ಕಂಥ ಗೈಡ್ಸ್ ಅಂತ ಹೇಳ್ತೀವಿ ನಾವು. ದೊಡ್ಡ ಪ್ರಬಂಧವನ್ನು ಮಂಡಿಸಿದ್ದಾರೆ. ಅವರ ಸಾಹಿತ್ಯವನ್ನು ಓದಿ ಓದಿದಾಗ ಮಾತ್ರ ನಮಗೆ ನಮಗೆ ನಮಗೂ ಒಂದು ಹೆಮ್ಮೆ ಇದೆ.